ಸಂಕೀರ್ಣದ ಪೂಜೆ ಮಾಡಿದ್ದೇವೆ. ಸುಂದರವಾದಂಥ ಭವ್ಯವಾದಂಥ ವಿಧಾನಸೌಧ ಮತ್ತು ವಿಕಾಸಸೌಧ ಮಾಡೆಲ್ನಲ್ಲಿ ಬೀದರ್ನಲ್ಲಿ ಜಿಲ್ಲಾಡಳಿತ ಸಂಕೀರ್ಣ ನಿರ್ಮಾಣ ಆಗ್ತಾ ಇದೆ. ನಲವತ್ತೆಂಟು ಕೋಟಿ ರೂಪಾಯಿದಲ್ಲಿ ಒಂದನೇ ಹಂತದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೇವೆ. ಹೀಗಾಗಿ ಇದು ಹದಿನೆಂಟು ತಿಂಗಳಲ್ಲಿ ಇದನ್ನು ಪೂರ್ಣಗೊಳಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಲಾಗುವುದು. ಅದರ ಜೊತೆಯಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಯುವಕರಿಗೆ ಯುವತರಿಗೆ ಒಂದು ಜಿಮ್, ಶಾರೀರಿಕವಾಗಿ ನಮ್ಮವರು ಸದೃಢರಾಗಿರಬೇಕು, ಮಾನಸಿಕವಾಗಿ ಪ್ರಬುದ್ಧರಾಗಿರಬೇಕು, ಆರೋಗ್ಯವಂತರಾಗಿರಬೇಕು ಅಂತ ಹೇಳಿ ಆ ಜಿಮ್ನ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಸರ್, ಬೀದರಲ್ಲಿ ಎಷ್ಟು ರಸ್ತೆಗಳು ಹಾಳಾಗಿಬಿಟ್ಟಿದೆ ಸರ್, ಅದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಲ್ಲ ಸರ್?
ನೋಡಿ ನೋಡಿ ಈಗ ಮಹಾನಗರ ಪಾಲಿಕೆ ಅಂತ ಮಾಡಿದ್ದೇವೆ, ಮಳೆ ಬೀಳ್ತಾ ಇದೆ, ಯೋಜನೆ ಮಾಡಿದ್ದೇವೆ, ಅನುದಾನನೂ ಇವತ್ತು ಮೀಸಲಿಕ್ಕಿದ್ದೇವೆ. ಡಿಸೆಂಬರ್ ಒಳಗಾಗಿ ಎಲ್ಲ ಬೀದರ್ ನಗರದ ರಸ್ತೆಗಳನ್ನು ಸುಧಾರಣೆ ಮಾಡಿ, ಚರಂಡಿಗಳೆಲ್ಲ ಸ್ವಚ್ಛ ಮಾಡಿಸಿ ಇವತ್ತು ಒಂದು ಸುಂದರ ಮತ್ತು ಇವತ್ತು ಒಳ್ಳೆಯ ರೀತಿಯಿಂದ ಭವ್ಯವಾದಂಥ ಒಂದು ಬೀದರ್ ನಗರ, ಸ್ವಚ್ಛ ಬೀದರ್ ನಿರ್ಮಾಣ ಮಾಡುವಂಥದ್ದಕ್ಕೆ ನಾವು ಸಂಕಲ್ಪ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿದವರು ಬೀದ ಬಿಜೆಪಿ ಚಲೋ ಮಾಡ್ತಾ ಇದೆ ಧರ್ಮಸ್ಥಳ ಇವತ್ತು ಬಿಜೆಪಿದವರು ಸರ್. ಧರ್ಮಸ್ಥಳ ವಿಚಾರದಲ್ಲಿ ಧರ್ಮಸ್ಥಳ ವಿಚಾರದ ಕೆಟ್ಟದಾಗಿ ಬರ್ತದೆ ಸಂದೇಶ ಅನ್ನುವಂಥದ್ದು ಈಗ ಸರ್ಕಾರದ ವಿರುದ್ಧ ಬರ್ತದೆ, ಜನರ ವಿರುದ್ಧ ಮಾಡ್ತಾ ಮಾಡ್ತಾರೆ, ಏನಂತ್ರಿ?
ಧರ್ಮಸ್ಥಳ ಚಲೋ ಮಾಡ್ತಿದ್ದಾರೆ ಸರ್ ನಾಳೆಗೆ.
ನೋಡಿ, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ನೋಡಬೇಕು ಅಂತ ಹೇಳಿದರೆ ನೈಜವಾದಂಥ ಒಂದು ಭಕ್ತಿ, ಶ್ರದ್ಧೆ, ನಂಬಿಕೆ ನಾವು ಕಾಂಗ್ರೆಸ್ಸಿಗರು ಇಟ್ಕೊಂಡಿದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ದೇವಾಲಯಗಳು, ಎಲ್ಲ ಸಮುದಾಯದ, ಇವತ್ತು ಗಿರಿಜಾಘರ್ಗಳಿರ್ಬೋದು, ಬೌದ್ಧ ಮಂದಿರ ಇರ್ಬೋದು, ಇವತ್ತು ಬೇರೆ ಬೇರೆ ಇಸ್ಲಾಂ ಸಮುದಾಯದವ್ರದ್ದು ಇರ್ಬೋದು, ಎಲ್ಲದಕ್ಕೆ ಅವರವರ ಭಕ್ತಿ, ಶ್ರದ್ಧೆ, ನಂಬಿಕೆ ಆಧಾರದ ಮೇಲೆ ಎಲ್ಲವನ್ನೂ ಅಭಿವೃದ್ಧಿ ಮಾಡುವಂಥ ಕೆಲಸ ಇವತ್ತು ನಮ್ಮದೇನು ಧಾರ್ಮಿಕ ಪ್ರಧಾನವಾದಂಥ ಒಂದು ರಾಷ್ಟ್ರ ಇದೆ, ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತೀವಿ, ಅದನ್ನು ಇವತ್ತು ಒಳ್ಳೆಯ ರೀತಿಯಿಂದ ನಡ್ಕೊಂಡು ಬರುವಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಾ ಬಂದಿದೆ. ಧರ್ಮಸ್ಥಳಕ್ಕೆ ಸಹಿತ ಇವತ್ತು ನಾನು ಧರ್ಮಸ್ಥಳದ ಇವತ್ತೊಂದು ಅಲ್ಲಿ ಶ್ರದ್ಧೆ ನಂಬಿಕೆ ಉಳ್ಳವನಂತಾಗಿದ್ದೇನೆ. ಸುಮಾರು ಸಲ ಹೋಗಿ ಇವತ್ತು ಪೂಜ್ಯ ಮಂಜುನಾಥ್ ದೇವರ ಆಶೀರ್ವಾದವನ್ನು ಪಡೆದಿದ್ದೇನೆ. ಹೀಗಾಗಿ ಇದಕ್ಕೆ ರಾಜಕೀಯ ಮಾಡುವಂಥ ಉದ್ದೇಶ ಇಲ್ಲ. ಸರ್ಕಾರ ಇದಕ್ಕೆ ಏನು ಸತ್ಯಾಸತ್ಯತೆ ಬಗ್ಗೆ ಒಂದು ದೂರು ಬಂದಂಥದ್ದು ನೋಡಿಕೊಂಡು ಇವತ್ತು ಅದು ಅದರ ಮೇಲೆ ಕಾನೂನು ರೀತಿಯ ಇವತ್ತು ಮುಂದಿನ ಕ್ರಮ ಆಗ್ತದೆ.
ಸರ್, ಏನು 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 ಸಿಗದೇ ಇದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಗಿಸ್ಲಿಕ್ಕೆ ಹೊಂಟಿದೆ, ಕಳಂಕ ತರಲಿಕ್ಕೆ ಹೊಂಟಿದೆ ಧಾರ್ಮಿಕ ಕ್ಷೇತ್ರದ ಮೇಲೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್.
ಡಿ ಕೆ ಶಿವಕುಮಾರ್ ಹೇಳಿ ಸರ್, ಯಾಕೆ ಅನಾಮಕಿ ವ್ಯಕ್ತಿ ಸರ್ ಎಲ್ಲಿ ಹೇಳ್ತಾನೆ, ಯಾವ್ದು ಯಾವ್ದು ಸಿಗ್ತಾ ಇಲ್ಲ.
ನೋಡಿ, ಯಾವುದೇ ಒಂದು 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 ವಿಷಯ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಳಂಕ ತರುವಂಥ ಪ್ರಶ್ನೆ ಇಲ್ಲ.
ಡಿ ಕೆ ಶಿವಕುಮಾರ್ ಸತ ಹೇಳಿದ ಸರ್.
ಇದು ಭಾರತೀಯ ಜನತಾ ಪಕ್ಷದವರೇ ಇಂಥ ವ್ಯಕ್ತಿಗಳನ್ನು ಸೃಷ್ಟಿ ಮಾಡ್ತಾರೆ.
ಸೃಷ್ಟಿ ಮಾಡುವಂಥದ್ದು ನೋಡಿದ್ದೇವೆ ನಾವು ಅವರ ಸ್ವಾರ್ಥಕ್ಕಾಗಿ. ಅದನ್ನು ತನಿಖೆ ಮಾಡೋಂತನೂ ಅವರೇ ಹೇಳ್ತಾರೆ. ತನಿಖೆ ಮಾಡೋಂಥ ಸಂದರ್ಭದಲ್ಲಿ ಅದನ್ನು ತನಿಖಾ ಒಂದು ವ್ಯಾಪ್ತಿನೇ ಇವತ್ತು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅದ್ಯಾವುದು ನಮ್ಮ ಮನಸ್ಸಲ್ಲಿಲ್ಲ. ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಏನು ವಿಷಯ ಇದೆ ಅಂತೇಳಿ ಅರಿತುಕೊಳ್ತಾರೆ.
ಸರ್, ಇದರಿಂದ ಬಿಜೆಪಿ ಇದೆ ಅಂತ ಸರ್.
ಅರಿತುಕೊಳ್ಳುವಂಥ ಕೆಲಸ ಇವತ್ತು ನಾನು ಅವರಿದ್ದಾರೆ ಇವರಿದ್ದಾರೆ ಅಂತಲೂ ಹೇಳಲ್ಲ. B J P ನೋಡಿ, ಈಗ ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ವಿಷಯಗಳಿಲ್ಲ.
D K Shivakumar ಹೇಳಿದ್ರು ಪಿತೂರಿ ನಡೀತಾ ಇದೆ ಅಂತ ಹೇಳಿದ್ರು.
ಅವರೇ ಸೃಷ್ಟಿ ಮಾಡಿ ಇವತ್ತು ಸರ್ಕಾರ ಉತ್ತಮವಾಗಿ ನಡೀತಾ ಇದೆ, ಜೀವಪರ ಜನಪರ ಆಡಳಿತ ಕೊಡ್ತಾ ಇದ್ದೇವೆ, ಗ್ಯಾರಂಟಿ ಕೊಟ್ಟಿದ್ದೇವೆ, ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಅವ್ರಿಗೇನು ಅವಕಾಶನೇ ಇಲ್ಲ ಅಲ್ಲ. ಅವಕಾಶ ಇಲ್ಲೇ ಕಾಂಗ್ರೆಸ್ ಜನಪ್ರಿಯತೆ ಹೆಚ್ಚಿಗೆ ಆಗ್ತಾ ಇದೆ. ಆ ಒಂದು ಹೊಟ್ಟೆ ಕಿಚ್ಚಿನಿಂದ ಏನು ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಕಾಂಗ್ರೆಸ್.